Hello.
Sir ನಮಸ್ತೆ, ನಾನು ಲಕ್ಷ್ಮೀಕಾಂತ್ ಸರ್ ಮಾತಾಡೋದು.
ಹಾಂ, ಹೇಳಿ ಸರ್.
ಸರ್, ಇದು ಫಿಸಿಕಲ್ ಎಜುಕೇಷನ್ದವ್ರಿಗೆ TET ಇರುತ್ತಾ ಸರ್?
ಇಲ್ಲಲ್ಲ, ಅವರಿಗೆ ಸಿಲೆಬಸ್ ಏನು ಕೊಡಲಿಲ್ಲ ನೋಡಿ.
ಏನೂ ಕೊಟ್ಟಿಲ್ಲ ಸರ್.
ಇಲ್ಲ.
ಒಂದು ನ್ಯೂಸ್ ಸರ್ ಸ್ಪ್ರೆಡ್ ಆಗ್ತಾ ಇತ್ತು, TET ಅವ್ರಿಗೂ ಮಾಡಿದ್ದಾರೆ Supreme Court, as per Supreme Court ಪ್ರಕಾರ ಅಂತಂದರು. ಸೊ ಅದಕ್ಕೆ ಸರ್ ಫೋನ್ ಮಾಡಿ.
ಇಲ್ಲ, ಅದು ಮಾಡಿದ್ದು ಗೊತ್ತಿಲ್ಲ, ಅದು ಸದ್ಯಕ್ಕೆ ನಮ್ಮ ಹತ್ರ ಸಿಲೆಬಸ್ ಇಲ್ಲ ಅದಕ್ಕೆ ಸಂಬಂಧಪಟ್ಟ ಹಾಗೆ.
Yes sir.
ಇಲ್ಲ ಸದ್ಯಕ್ಕೆ.
ಇಲ್ವಲ್ಲ ಸರ್? ಓಕೆ ಓಕೆ ಸರ್. ಮತ್ತೆ ಸರ್?
ಅದು ಹಾಕಿದ್ದು ನೋಡಿ, ಆ ಸಿಲೆಬಸ್ಸಲ್ಲಿ ಇಲ್ಲ ಅಲ್ಲ ಅದು.
ಇಲ್ಲ ಸರ್, ಇಲ್ಲ ಸರ್, ಅವ್ರದ್ದು ಇಲ್ಲವೇ ಇಲ್ಲ.
ಹೌದು ಹೌದು, ಅದು ಲ್ಯಾಂಗ್ವೇಜಸ್ ಆ್ಯಂಡ್ ಕೋರ್ ಸಬ್ಜೆಕ್ಟ್ಸ್ ಮಾತ್ರ.
ಸರ್. ಹಾಂ ಸರ್, ಇನ್ನೊಂದು ಸರ್, ಇದು ಬಿ ಎಡ್ದವ್ರಿಗೆ ಈಗ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಪೇಪರ್ 1 ಬರಲಿಕ್ಕೂ ಅವಕಾಶ ಕೊಟ್ಟಿದ್ರಿ ಫಸ್ಟು.
ಹಾಂ.
ಇವಾಗ ಸರ್ ಅದು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಬಿ ಎಡ್ದವ್ರಿಗೆ ಒನ್ ಹಾಕಲಿಕ್ಕೆ ಬರ್ತಾ ಇಲ್ಲ. ಅಂದರೆ ಬಿ ಎಡ್ದವ್ರಿಗೆ ಕೊಟ್ಟಿಲ್ಲ ಸರ್ ನೀವು?
ಅದು ಕೊಡಲಿಕ್ಕೆ ಅದು ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಬಂದಿದೆ ಅಂತಲ್ಲ, ಅದಕ್ಕೆ ಕೊಡಬಾರ್ದು ಅಂತ.
Yes sir, yes sir, yes sir, okay.
ಹ್ಞೂ, ಹಾಗಾಗಿ ಅದನ್ನೀಗ ಸದ್ಯಕ್ಕೆ ಹಾಗೆ ಇದೆ.
ಅದಕ್ಕೆ
ಅದ್ರ ಬಗ್ಗೆ ಮತ್ತೆ ನೋಡಿ, ನೋಟಿಫಿಕೇಶನ್ ಉಂಟು.
ಹಾಂ ಸರ್.
ಅದಲ್ಲಿ ಸರ್ಕಾರದಲ್ಲಿ ಮಾತಾಡಿ ತೀರ್ಮಾನ ಮಾಡಬೇಕು.
ಅಂದರೆ ಇವಾಗ ಸ್ಟಾಪ್ ಮಾಡಿದ್ದಾರೆ ಸರ್ ನೀವು?
ಅಲ್ಲಲ್ಲ, ಸ್ಟಾಪ್ ಅಲ್ಲ, ಅದು ಇನ್ನೂ ತೀರ್ಮಾನ ಆಗಬೇಕಷ್ಟೇ ಅದ್ರ ಬಗ್ಗೆ.
ಹ್ಞೂ. ಅಂದರೆ ಈಗ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಪೇಪರ್ 1 ಅಂತೇಳಿ ತೊಗೋತಾ ಇಲ್ಲ ಅಂತೇಳಿ, ಬಿ ಎಡ್ದವ್ರಿಗೆ ಪೇಪರ್ 1 ಅಂತೇಳಿ
ಹೌದು ಹೌದು, ತೆಗೊಳ್ತಾ ಇಲ್ಲ ಅದೀಗ, ತೀರ್ಮಾನ ಆದಮೇಲೆ ಆಗುತ್ತೆ.
ತೊಗೋತಾ ಇಲ್ಲ.
ಹೌದು.
Yes sir, yes sir, okay sir, thank you sir.
ಸರಿ.
Okay okay.